Thank you.
ಈ ವಿಡಿಯೋದಲ್ಲಿ ನಮ್ಮ ಪುಟಾಣಿ ಸಹ ಪೂಜೆ ಆಗಿರೋದ್ರಿಂದ ಇವನಿಗೂ ಸಹ ಗಾಡಿ ಓಡಿಸ್ತಾ ಅಂತ ತೋರಿಸ್ತೀನಿ. ಹಾಗೆಯೇ ರೆಡಿ ಆಗಿಬಿಟ್ಟು ಅವರ ಮನೇಲೂ ಸಹ ಪೂಜೆ ಗ್ರ್ಯಾಂಡ್ ಆಗಿನೇ ಆಗುತ್ತೆ. ಕ್ಲಿಪ್ ಮಾತ್ರ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಕಣ್ಣು ಕಾಣಿಸ್ತಾ ಇಲ್ಲಲ್ಲ.
ಇಬ್ರದ್ದು ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋಷ್ರೊಳಗೆ ಅವನು ಆಡ್ತಾ ಇದ್ರು. ಸೊ ನಮ್ಮ ಅಣ್ಣನ ಮನೆ ಎದುರುಗಡೆನೆ ಅಕ್ಕ ಎಲ್ಲರೂ ನಮ್ಮ ಫ್ಯಾಮಿಲಿ ಮಕ್ಕಳು.
ನೀನು ಹೋಗ್ಬೇಕಾದ್ರೆ ಅಲ್ಲಿ ಕೆಳಗಡೆ.
ಸೊ ಹಬ್ಬ ಮೆಂಬರ್ಸ್ ನಮ್ಮ ಫ್ಯಾಮಿಲಿಯವರು ಬಂದಿದ್ರು. ಬಟ್
ಆಯುಧ ಪೂಜೆ. Thank you.
Hello, ನಮಸ್ಕಾರ, welcome or welcome back to my YouTube channel. Last ಆಯುಧ ಪೂಜೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದ್ರ ಕಂಟಿನ್ಯೂ ವಿಡಿಯೋ ಇದಾಗಿರುತ್ತೆ. ಸೊ ಮನೆಗೆ ಅಣ್ಣನ ಮಕ್ಕಳೆಲ್ಲ ಬಂದಿದ್ದಾರೆ, ಎಲ್ಲರೂ ಸೇರಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ.
ಇರ್ಲಿ ಬಿಡ್ರಿ. ಹೊಡಿ. ಏ, ನಿಮ್ ಬೆಲ್ಲಕ್ಕೆ ಹೋಗೋ ಅಪ್ಪು.
ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಗಾಡಿ ಹೊಡಿಯೋದಕ್ಕೆ ಶುರು ಮಾಡಿದ್ರು. ಈ ವಿಡಿಯೋದಲ್ಲಿ ನಮ್ಮ ಪುಟಾಣಿ ಸಹ ಇದ್ದಾನೆ. ಲಾಸ್ಟ್ ವಿಡಿಯೋದಲ್ಲಿ ಇವನು ತೋರಿಸಿರ್ಲಿಲ್ಲ. ಆಯುಧ ಪೂಜೆ ಆಗಿರೋದ್ರಿಂದ ಇವನಿಗೂ ಸಹ ಗಾಡಿ ಓಡಿಸ್ತಾ ಇದ್ದೀವಿ. ಅವನು ಗಾಡಿ ಹೊಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ಹಾಗೆಯೇ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು. ನಾವೆಲ್ಲ ರೆಡಿಯಾಗಿ ಈಗ ಆಚೆ ಹೋಗೋದಿದೆ, ಎಲ್ಲಿಗೆ ಅಂತ ತೋರಿಸ್ತೀನಿ. ಹಾಗೆಯೇ ರೆಡಿ ಆಗಿಬಿಟ್ಟು ನಾವು ಮೂರು ಜನ, ಅಂದರೆ ನಾನು ನಮ್ಮ ಅತ್ತೆಂದರು ಸೇರಿಬಿಟ್ಟು ನಮ್ಮ ದೇವಿಗೆ ಕಳಸನ ಬೆಳಗಿದ್ವಿ. ಸೊ ನಮ್ಮ ಮನೆಯ ಪೂಜೆ ಮುಗಿಸ್ಕೊಂಡು ಹಾಗೆಯೇ ವಾಕ್ಯ ಬಲಗಿ ಇಲ್ಲೇ ಹೊರ್ಗಡೆ ಹೋಗೋದಿತ್ತು ಅಂತ ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲಿಗೆ ಅಂತಂದರೆ, ಈಗ ನಾನು ಏನು ತೋರಿಸ್ತಾ ಇದ್ದೀನಿ, ಎಂಡ್ ವಿಂಡೋ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿಗೆ ಹೋದರೆ ನಮ್ಮ ಅಣ್ಣನ ಮನೆ. ಅವರು ಎಲೆಕ್ಟ್ರಿಕಲ್ ವರ್ಕ್ ಮಾಡೋದ್ರಿಂದ ಅವರ ಮನೇಲೂ ಸಹ ಆಯುಧ ಪೂಜೆ ಗ್ರ್ಯಾಂಡ್ ಆಗಿನೇ ಆಗುತ್ತೆ. ಹಾಗಾಗಿ ನಮ್ಮ ಮನೆ ಪೂಜೆ ಮುಗಿಸ್ಕೊಂಡು ಅವರ ಮನೆಗೆ ಬಂದು ನಾವು ಪೂಜೆ ಮಾಡ್ತಾ ಇದ್ದೀವಿ. ನಿಯರ್ ಇರುವಂತಹ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬರ್ತಾರೆ, ತೋರಿಸ್ತೀನಿ. ಹಾಗೇನೆ ಇವರು ನಮ್ಮ ಭಾವ, ಹಾಗೇನೆ ನಮ್ಮ ಅಣ್ಣಂದ್ರು ಎಲ್ಲರೂ ಸಹ ಇದ್ದಾರೆ. ಬಟ್ ಎಲ್ಲರೂ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಕೆಲವೊಂದು ಕ್ಲಿಪ್ಸ್ ಮಾತ್ರ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹೋಗ್ರಿ ಮೇಲೆ ಹೋಗ್ರಿ. ಯಾರ ಬಂದ?
ಸೊ ಮಕ್ಕಳೆಲ್ಲ ಸೇರಿಕೊಂಡ್ರೆ ಗೊತ್ತಲ್ವಾ, ಕೈಗೆ ಸಿಗೋದಿಲ್ಲ. ಹಾಗೆ ಇವರು ಸಹ ಅವ್ರು ಅಂದರೆ ನಮ್ಮ ಅಣ್ಣನ ಮನೆ ಮುಂದೆನೇ ಒಂದು ಪಾರ್ಕ್ ಇದೆ, ಅಲ್ಲಿಗೆ ಹೋಗಿ ಆಟ ಆಡ್ಕೊಂಡಿದ್ದಾರೆ.
ए रुको भैया, शाबाश करा। ए रुको भैया, रुको भैया।
ಸೊ ಮಕ್ಕಳ ಜೊತೆ ಸೇರಿಕೊಂಡ್ರೆ ನಾವು ಮಕ್ಕಳಾಗ್ಬಿಡ್ತೀವಲ್ವ. ಸೊ ಅವ್ರು ಹೇಗೆ ಆಟ ಆಡ್ತಿದ್ದಾರೋ ಅದೇ ರೀತಿ ನಾವು ಸಹ ಸ್ವಲ್ಪ ಹೊತ್ತು ಆಟ ಆಡಿ ಬಂದ್ವಿ.
ಓಯ್, ನಿನ್ ಕಣ್ಣು ಕಾಣಿಸ್ತಾ ಇಲ್ಲಲ್ಲ.
ಇದ್ರ ಹೆಸರು ಗುಂಡ ಅಂತ, ನಮ್ಮ ಫ್ರೆಂಡ್ ಡಾಗ್. ಅವಳು ಇದನ್ನು ಸಹ ಕರ್ಕೊಂಡು ಬಂದಿದ್ಲು. ತುಂಬ ಮುದ್ದಾಗಿತ್ತು ನೋಡೋದಕ್ಕೆ, ಮುದ್ದಾಗಿ ಮಗು ಥರ ಇದೆ. ಹಾಗೆ ಮಗು ಥರನೇ ಊಟ ಸಹ ಮಾಡಿಸ್ಬೇಕು. ನೋಡ್ತಾ ಇದ್ದೀರಲ್ವಾ, ಅವಳು ಪೇಷನ್ಸಿಂದ ಅದನ್ನ ಮಗು ಥರ ಕೇರ್ ಮಾಡಿ ಊಟ ಮಾಡಿಸ್ತಾ ಇದ್ದಾಳೆ. ಮನೇಲಿ ಅದೇ ತಿನ್ನುತ್ತೆ, ಬಟ್ ಹೊರಗಡೆ ಬಂದಾಗ ಈ ರೀತಿ ಸ್ವಲ್ಪ ತಿನ್ನಿಸ್ಬೇಕು ಅಂತ. ಹಾಗೆಯೇ ನನ್ನ ಫ್ರೆಂಡ್ ಪಾಪು ಕರ್ಕೊಂಡ್ಬಂದಿದ್ರು. ಅವರ ಪಾಪು ಹಾಗೆ ನಮ್ಮ ಪಾಪು ಗೊತ್ತಿಲ್ಲದೇನೆ ಇಬ್ರು ಸೇಮ್ ಸೇಮ್ ಡ್ರೆಸ್ ಹಾಕೊಂಡು ಟ್ವಿನ್ಸ್ ತರ ಕಾಣಿಸ್ತಾ ಇದ್ರು. ಇಬ್ರದ್ದು ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋಷ್ರೊಳಗೆ ಅವನು ಕೂದಲು ಎಳೆಯೋದಕ್ಕೆ ಬಂದ್ಬಿಟ್ಟ ಅಂತ ಸುಮ್ಮನಾಗ್ಬಿಟ್ಟೆ.
ನನ್ನನ್ನೇ ನೋಡ್ತೀಯ, ಅಲ್ಲಿ ನೋಡು.
ಹಾಗೇನೆ ಇವಳು ನನ್ನ ಅಕ್ಕನ ಮಗಳು. ಸೊ ಪಾಪುನ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತ ಎತ್ಕೊಂಡು ಮುದ್ದಾಡ್ತಾ ಇದ್ದಾಳೆ. ಹಾಗೆ ಎಲ್ಲರೂ ಸಹ ಪಾಪುನ ಎತ್ಕೊಂಡು ಮುದ್ದಾಡ್ತಾ ಇದ್ರು. ಸೊ ನಮ್ಮ ಅಣ್ಣನ ಮನೆ ಎದುರುಗಡೆನೆ ಅಕ್ಕನ ಮನೆ. ಅವ್ರ ಮನೇಲೂ ಸಹ ದೇವಿ ಕೂರ್ಸಿದ್ರು. ಅವ್ರ ಮನೆ ದೇವಿಗೂ ಸಹ ಹೋಗಿ ನಮಸ್ಕಾರ ಮಾಡಿ ಪಾರ್ಕಿಗೆ ಹೋದ್ರೆ ಮಕ್ಕಳು ಇನ್ನೂ ಆಟ ಆಡ್ತಾನೆ ಇದ್ದಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಆಡ್ತಾನೆ ಇದ್ದಾರೆ. ಎಷ್ಟೇ ಆಗಲಿ ಮಕ್ಕಳಿದ್ದಾಗ ಇರೋ ಎನರ್ಜಿ ಈಗಲೂ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅನ್ಸುತ್ತೆ.
ತೆಗಿತೀಯ?
ಎಲ್ಲರೂ ಏನು ತೋರಿಸ್ತಾ ಇದ್ದೀನಿ, ಎಲ್ಲರೂ ನಮ್ಮ ಫ್ಯಾಮಿಲಿ ಮಕ್ಕಳು.
ನೀನ್ ಹೋಗು ಬೇಕಾದ್ರೆ ಅಲ್ಲಿ ಕೆಳಗಡೆ ಕೆಳಗೆ ಹೋಗಿ.
ಸೊ ಹಬ್ಬದ ದಿನ ಅಂತೂ ನಮ್ಮ ಮಗಳೇ ತುಂಬ್ಕೊಂಡ್ಬಿಟ್ಟಿದ್ರು ಪಾರ್ಕಲ್ಲಿ. ಹಾಗೆ ಸುಮಾರು ಜನ ಮೆಂಬರ್ಸ್ ನಮ್ಮ ಫ್ಯಾಮಿಲಿಯವರು ಬಂದಿದ್ರು. ಬಟ್ ಎಲ್ರಿಗೂ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಹಾಗೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ನನ್ನ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ನು ತೋರಿಸ್ತಾ ಹೋಗ್ತೀನಿ. Thank you.
ಎಲ್ಲರಿಗೂ ಆಯುಧ ಪೂಜೆ ಹಾಗೂ dusserha ಹಬ್ಬದ ಶುಭಾಶಯಗಳು.
ಆಯುಧ ಪೂಜೆ.
ಅತ್ತೆಯ ಯೂಟ್ಯೂಬ್ ಚಾನಲ್ ಅನ್ನು ಲೈಕ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ.
Thank you.
Thank you.